ತುಂಬದ ಗ್ರಾಮದ ಇತಿಹಾಸದಲ್ಲೇ ಇವತ್ತು ಈ ಒಂದು ಕೃಷಿ ಪತ್ತಿನ ಸಹಕಾರಿ ಸಂಘ 50 ವರ್ಷಗಳ ತುಂಬಿ ಇವತ್ತು 50 ವರ್ಷದ ಈ ಸುವರ್ಣ ಮಹೋತ್ಸವದ ಶುಭಾಶಯಗಳನ್ನು ನಾನು ಮೊಟ್ಟ ಮೊದಲೇದು ಎಲ್ಲರಿಗೂ ಕೋರೋಕೆ ಇಚ್ಛೆ ಪಡ್ತೇನೆ. ಕಳೆದ 50 ವರ್ಷಗಳಿಂದ ಈ ಒಂದು ಕೃಷಿ ಪತ್ತಿನ ಸಹಕಾರಿ ಸಂಘ ಈ ಭಾಗದಲ್ಲಿ ಎಲ್ಲ ರೈತರನ್ನು ಒಳಗೊಂಡಂತೆ ಸಣ್ಣ ಪುಟ್ಟ ಉದ್ದಿಮೆದಾರರಿಗೂ ಕೂಡ ಇವತ್ತು ಸಹಕಾರಾತ್ಮಕವಾಗಿ ಸ್ಪಂದಿಸಿ ಈ ಭಾಗದ ಏಳಿಗೆಗಾಗಿ ಇವತ್ತು ತುಂಬಾ ಕೃಷಿ ಪತ್ತಿನ ಸಹಕಾರಿ ಸಂಘ ಬಹಳಷ್ಟು ಸ್ಮರಿಸಿದೆ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಬಹಳ ಹೆಮ್ಮೆಯಿಂದ ಹೇಳಬೇಕಾಗತ್ತೆ. ಇದರಲ್ಲಿ ಅನೇಕ ಜನ ಅಧ್ಯಕ್ಷರಾಗಿ ಹೋಗಿದ್ದಾರೆ. ಈ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿ ಈ ಸಂಸ್ಥೆಯನ್ನ ಒಂದು ಸುಗಮ ರೀತಿಯಲ್ಲಿ ರೈತರಿಗೆ ಇವತ್ತು ಸಹಕಾರಾತ್ಮಕವಾಗಿ, ಯಾಕಂದ್ರೆ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕು ಅಂದ್ರೆ ನಮ್ಮ ರೈತರಿಗಾಗಿ ಬೆನ್ನೆಲುಬಿದ್ದಂತೆ. ಯಾಕಂದ್ರೆ ರೈತರಿಗೆ ಇವತ್ತು ಬೆಳೆ ಸಾಲ ಇರ್ಬೋದು, ಪಂಪ್ಸೆಟ್ ಸಾಲವನ್ನು ಕೊಡುವಂಥದ್ದಾಗಿರ್ಬೋದು, ನೇರವಾಗಿ ನಮ್ಮ ಜಿಲ್ಲಾ ಕೇಂದ್ರ ಬ್ಯಾಂಕಿನಿಂದ ಅನೇಕ ಸವಲತ್ತುಗಳನ್ನ ಒದಗಿಸಿಕೊಡೋದಕ್ಕೆ ಇವತ್ತು ಮಧ್ಯಂತರ ಕೆಲಸವನ್ನ ಇವತ್ತು ನಮ್ಮ ಕೃಷಿ ಪತ್ತಿನ ಸಹಕಾರಿ ಸಂಘ ಬ್ಯಾಂಕ್ಗಳು ಇವತ್ತು ಮಾಡ್ತಾ ಬರ್ತಾ ಇದೆ. ಅದರಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆಯ ಕೇಂದ್ರ ಸಹಕಾರಿ ಬ್ಯಾಂಕ್ ಬಹುತೇಕ ಇಡೀ ರಾಜ್ಯದಲ್ಲೇ ಒಂದು ಅತ್ಯುತ್ತಮವಾದ ಬೆಳವಣಿಗೆಗಳನ್ನ ಕಂಡು ರೈತರಿಗೆ ಒಂದು ಬೆನ್ನೆಲುಬಾಗುವುದಷ್ಟಲ್ಲ, ರೈತರ ಒಂದು ಏನು ಆಶಾಭಾವ ಕೂಡ ಆಗಿ ಇವತ್ತು ಕೆಲಸವನ್ನ ನೆರವೇರಿಸ್ತಾ ಇದೆ ಅನ್ನೋ ಮಾತನ್ನು ಕೂಡ ನಾನು ಬಹಳ ಹೆಮ್ಮೆ ಅಂತ ಹೇಳಬೇಕಾಗತ್ತೆ. ಯಾಕಂದ್ರೆ ನಾನು ಕೂಡ ಏನು ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕನಾಗಿ ಇವತ್ತವರೆಗೂ ಕಾರ್ಯವನ್ನು ನಿಮ್ಮ ಆಶೀರ್ವಾದದಿಂದ ನಡೆಸ್ತಾ ಬರ್ತಾ ಇದ್ದೀನಿ. ಯಾಕಂದ್ರೆ ಎರಡು ಬಾರಿ, ಒಂದನೇ ಬಾರಿ ಇವತ್ತು ಆಯ್ತು, ಎರಡನೇ ಬಾರಿ ಕೂಡ ನಾನು ಇವತ್ತು ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕನಾಗಿ ಇವತ್ತು ಕಾರ್ಯವನ್ನ ನಡೆಸ್ತಾ ಇದ್ದೀವಿ. ವಿಶೇಷ ಕಾಳಜಿ ಏನಂದ್ರೆ ನಮ್ಮ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿಂದು ಉದ್ದೇಶ ರೈತರ ಏಳಿಗೆ ಆಗ್ಬೇಕು, ರೈತರಿಗೆ ನೆರವು ಆಗ್ಬೇಕು, ರೈತರು ಪಡಿಸುವಂತ ಕಷ್ಟದಲ್ಲಿ ನಮ್ಮ ಸಹಕಾರ ಕೂಡ ಇದ್ದಾಗ ಇವತ್ತು ರೈತನಿಗೆ ಒಂದು ನೆಲೆ ಸಿಗೋದಕ್ಕೆ ಸಾಧ್ಯ ಅನ್ನೋ ಮಟ್ಟಕ್ಕೆ ಇವತ್ತು ಅತ್ಯಂತ ರಾಜ್ಯದಲ್ಲೇ ಹೆಸರಾಂತ ಬ್ಯಾಂಕ್ ಅಂದ್ರೆ ನಮ್ಮ ಬಾಗಲಕೋಟೆ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಅನ್ನೋ ಮಾತನ್ನ ಬಹಳ ಹೆಮ್ಮೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದರ ಜೊತೆಗೆ ನಮ್ಮ ಹುನಗುಂದ ತಾಲೂಕಿನ ವ್ಯಾಪ್ತಿಯಲ್ಲಿ ಇವತ್ತು ಕಳೆದ ಬಾರಿ ಇವತ್ತು ಎರಡು ನಿರ್ದೇಶಕ ಸ್ಥಾನ ಆಯಿತು. ಒಂದು ಹುನಗುಂದು, ಒಂದು ಇಳಕಲ್. ನಾನು ಹುನಗುಂದು ಮತಕ್ಷೇತ್ರವನ್ನ ಪ್ರತಿನಿಧಿಸ್ತಿದ್ದೀನಿ. ಬಹುತೇಕ ಕಳೆದ ಚುನಾವಣೆಯಲ್ಲಿ ನಮ್ಮ ಮಹಾಂತೇಶ್ ನರಗುಂದವರು ಕೂಡ ಈ ಒಂದು ಸಹಕಾರಿ ಬ್ಯಾಂಕಿನ ಸ್ಥಾನಕ್ಕೆ, ಏನೇ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧೆಯನ್ನು ಕೂಡಿ ಮಾಡಿದ್ರು. ಒಂದೇ ಒಂದು ವೋಟ್ನಲ್ಲಿ ಅವರನ್ನ ಸೋಲನ್ನು ಅನುಭವಿಸಿದ್ರು. ಆದ್ರೆ ಆ ಕಾಲ ಮತ್ತೆ ಬರುತ್ತೆ, ಮತ್ತವರು ನಿರ್ದೇಶಕರಾಗಿ ಹಾಗೆ ಆಗ್ತಾರೆ ಅನ್ನೋದು ಭರವಸೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಎಲ್ಲಿ ಕಳ್ಕೊಂತೀವಿ ಅಲ್ಲೇ ಹುಡುಕ್ಬೇಕಂತ, ಕಳ್ಕೊಂಡಲ್ಲೇ ಹುಡುಕ್ಬೇಕಂತ. ಆ ಹುಡುಕುವಂತ ಕೆಲಸ ನಾವು ಮಾಡ್ತಾ ಇದೀವಿ, ಮಾಡೇ ಮಾಡ್ತೀವಿ. ಯಾಕಂದ್ರೆ ಯಾವುದೂ ಬಿಟ್ಟಿಲ್ಲ ನಾವು. ಯಾಕಂದ್ರೆ ಅನೇಕ ಜನ ಮಾತಾಡ್ತಾರೆ, ಈ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿನ ಚುನಾವಣೆಯನ್ನ ನಾವು ಮೋಸ ಮಾಡಿ ಗೆದ್ವಿ, ಹಂಗೆ ಗೆದ್ವಿ, ಹಿಂಗೆ ಗೆದ್ವಿ ಅಂತ ಹೇಳುವಂತ ಮಾತುಗಳನ್ನು ನಾನು ಕೇಳಿದ್ದೀನಿ. ಆದ್ರೆ ಇದು ಸಹಕಾರಿ ಕ್ಷೇತ್ರ. ಸಹಕಾರ ಇದ್ದಾಗ, ಜನರ ಸಹಕಾರ ಇದ್ದಾಗ ನಾವು ಸಕಾರಾತ್ಮಕವಾಗಿರುವಂಥದ್ದು. ಅದಕ್ಕೆ ಸರ್ಕಾರ ಬೇರೆ, ಸಹಕಾರ ಬೇರೆ. ಸರ್ಕಾರ ಕೆಲಸ ಬೇರೆನೇ ಮಾಡುತ್ತೆ. ಆದ್ರೆ ಇಲ್ಲಿ ಈ ಒಂದು ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ರೈತರಿಗೆ ಸಹಕಾರವಾಗಿರುವಂತ ಒಂದು ನೇರವಾಗಿ ಬ್ಯಾಂಕ್ ಯಾವ್ದಾದ್ರು ಇದ್ರೆ ಇವತ್ತು ನಮ್ಮ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಅನ್ನೋದನ್ನ ನಾವು ನೆನಪಿಸ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಅನೇಕ ಜನ ಮಾತಾಡ್ತಾರೆ. ಯಾಕಂದ್ರೆ ಸಹಜವಾಗಿ ಅದು ಕೈಲಾಗ್ಲಾರ್ದವ್ರು ಮಾತಾಡ್ತಾರಂತೆ, ಕೈಲಾಗೋರು ಎಂದು ಮಾತಾಡೋದಿಲ್ಲಂತೆ. ಇಷ್ಟೇ, ಬಹಳ ಸಣ್ಣ ಶಬ್ದದಲ್ಲೇ ಮುಗಿಸ್ತೀನಿ ನಾನು. ಕೈಲಿ ಆಗುವಂತವ್ರು ಗೆಲ್ಲುವಂತ ಕೆಲಸ ಮಾಡ್ತಾರ, ಆ ಸಹಕಾರಿ ಕ್ಷೇತ್ರದಲ್ಲಿ ಗುರುತಿಸ್ಕೊಳ್ಳುವಂತ ಕೆಲಸ ಮಾಡ್ತಾರ. ಕೈಲಾಗ್ಲಾರ್ದವ್ರು ಏನ್ ಮಾತಾಡ್ತಾರ ಅಂದ್ರೆ ಬರೀ ಮಾತಾಡೋದು, ಮಾಧ್ಯಮದ ಮುಂದೆ ಮಾತಾಡೋದು, ಹಂಗೆ ಗೆದ್ರೆ ಹಿಂಗ್ ಗೆದ್ರೆ ಒಳ್ಳೆ ರಾಜೀನಾಮೆ ಕೊಡಿಸ್ಬೇಕಂತ. ಯಾರಾದ್ರೂ ರಾಜೀನಾಮೆ ಕೊಟ್ಟಿದ್ದ ಇತಿಹಾಸ ಐತೇನೋ ಒಳ್ಳೆ? ಅಧಿಕಾರ ತಗೊಂಡ್ಮೇಲೆ ರಾಜೀನಾಮೆ ಕೊಡ್ಬೇಕಂತ. ಕೊಟ್ಟ ಕುದುರೆಯನ್ನ, ಅದಕ್ಕೆ ಒಂದು ಶಾಸ್ತ್ರ ಐತಿ, ಕೊಟ್ಟ ಕುದುರೆಯನ್ನ ಅವನು ಏರದವನು ಅವನು ಧೀರನೂ ಅಲ್ಲ, ಅವನು ಏನಂತಂದ್ರೆ ಒಳ್ಳೆ ಕುದುರೆ ಕೊಡಕ್ಕಾಗತ್ತ? ಮಂದಿ ಒಳ್ಳೆ ಒಳ್ಳೆ ಕೊಡ್ತಾರ, ಕೊಟ್ಟಿರ್ತಾರ ಒಂದ್ಸಾರಿ. ಆ ಕೊಟ್ಟಾಗ ಹತ್ತ ಕಲಿಬೇಕು. ಅದಕ್ಕೆ ನಾ ಬಸವರಾಜ್ ಜಾಲಹಳ್ಳಿ ಅವ್ರಿಗೆ ಹೇಳ್ತಿರ್ತೀನಿ, ನಿನಗೊಂದು ಮಹತ್ವವಾದ ಈ ಒಂದು ತುಂಬಾ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷನಾಗಿ ಇವತ್ತು ಚುನಾಯಿತಗೊಂಡು ಇವತ್ತು ಅಧ್ಯಕ್ಷ ಆಗಿದೆಯಾ, ನಿನಗೊಂದು ಕುದುರೆ ಸಿಕ್ಕಿದೆ. ಆ ಕುದುರೆಯನ್ನ ಸರಿಯಾಗಿ ಓಡಿಸಿ ಜನರಿಗೆ ಅನುಕೂಲ ಮಾಡುವಂತ ಕೆಲಸ ಮಾಡಿದಾಗ ನೀನು ಆ ಜನರ ಮನಸ್ಸಲ್ಲಿ ಉಳಿಯೋದಕ್ಕೆ ಸಾಧ್ಯ ಅನ್ನೋದನ್ನು ನಾನು ಅವ್ರಿಗೆ ಹೇಳಿದ್ದೀನಿ. ಅದೇ ರೀತಿಯಲ್ಲಿ ಇವತ್ತು ಅವರು ಅಧ್ಯಕ್ಷ ಆದ ಮೇಲೆ ಇವತ್ತು ಹೊಸ ಒಂದು ಕಟ್ಟಡ ಆಯ್ತು. ಇವತ್ತು 50 ವರ್ಷದ ಒಂದು ಸುವರ್ಣ ಮಹೋತ್ಸವವನ್ನು ಕೂಡ ಆಚರಣೆ ಮಾಡೋದಕ್ಕೆ ಇವತ್ತು ಅವಕಾಶ ಆಯ್ತು. ಅದನ್ನು ತಿಳ್ಕೊಬೇಕಲ್ಲ. ಹಿಂದೆ ಬಹಳ ಮಂದಿ ಆಗಿ ಹೋಗ್ಯಾರ, ನನಗೆ ಗೊತ್ತೈತಿ. ಆದಂತವ್ರು ಏನೇನ್ ಮಾಡಿರೋದು ನನಗೆ ಗೊತ್ತೈತಿ. ಯಾಕಂದ್ರೆ ಎರಡನೇ ಬಾರಿಗೆ ನಾನು ಈ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕನಾಗಿದ್ದೇನೆ. ಮೊದಲು ಹುನಗುಂದ ಇಳಕಲ್ ಕೂಡ ಇತ್ತು, ಆದ್ರೆ ಈಗ ಹುನಗುಂದ ಬೇರೆ ಇಳಕಲ್ ಬೇರೆ ಆಗಿದೆ. ಅದಕ್ಕೆ ಇವತ್ತು ಇಲ್ಲಿ ಕೂಡ ನಾವು ಸಕಾರಾತ್ಮಕವಾಗಿ ಏನೇ ಒಂದು ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಕಷ್ಟ ಏನೇ ಬಂದರೂ ಕೂಡ ನಾವು ಎದುರಿಸುವಂತ ಶಕ್ತಿಯನ್ನ, ಸಾಮರ್ಥ್ಯನ್ನ ನಾವು ಹೊಂದಿದ್ದೀವಿ ಅನ್ನೋದನ್ನ ಗಟ್ಟಿಯಾಗಿ ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಮ್ಮ ಸರ್ಕಾರ ಕೂಡ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು ಸಹಕಾರ ಕ್ಷೇತ್ರಕ್ಕೆ ಅನೇಕ ರೈತರಿಗಾಗಿ ನೆರವನ್ನು ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನೋಡ್ರಿ, ಬೆಂಬಲ ಬೆಲೆ ಇವತ್ತು ಎಲ್ಲ ಸುಮಾರು 17 ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ನಾವು ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ವಿ. ಅದರಲ್ಲಿ ನಮ್ಮ ತುಂಬ ಗ್ರಾಮಕ್ಕೂ ಕೂಡ ನಾವು ಇವತ್ತು ಬೆಂಬಲ ಬೆಲೆಯ ಕೇಂದ್ರವನ್ನು ನಾವು ತೆಗೆದಿದ್ದೀವಿ. ಇವತ್ತು ತೊಗರಿಯನ್ನ ನಾವು ಖರೀದಿ ಮಾಡ್ತಾ ಇದ್ದೀವಿ, ರೈತರಿಗೆ ಬೆಂಬಲ ಬೆಲೆ ಕೊಡ್ತಾ ಇದ್ದೀವಿ. ಕಳೆದ ವರ್ಷ, ಕಳೆದ ನಮ್ಮ ಸರ್ಕಾರದಲ್ಲೇ 7,500 ರೂಪಾಯಿ ಕೊಟ್ಟಿದ್ವಿ ನಾವು ಒಂದು ಕ್ವಿಂಟೋಲ್ ಇದಕ್ಕೆ ತೊಗರಿಗೆ 500 ರೂಪಾಯಿ ಸಹಾಯಧನವನ್ನು ಕೊಟ್ಟಿದ್ವಿ. ಆದ್ರೆ ಈ ಸರಿ ನಮ್ಮ ಮುಖ್ಯಮಂತ್ರಿಗಳು ರೈತರಿಗೆ ಅನ್ಯಾಯ ಆಗ್ಬಾರ್ದು, ಆ ರೈತರಿಗೆ ನೇರವಾಗಿ ಲಾಭ ಸಿಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು 8,000 ರೂಪಾಯಿ ಕ್ವಿಂಟಲ್ ತೊಗರಿಯನ್ನ ಇವತ್ತು ನಮ್ಮ ಸರ್ಕಾರ ಖರೀದಿ ಮಾಡುವಂತ ಕೆಲಸ ಇವತ್ತು ಮಾಡ್ತಾ ಇದೆ. ಕೇವಲ ತೊಗರಿ ಅಷ್ಟೇ ಅಲ್ಲ, ಸೂರ್ಯಪಾನವನ್ನ ಖರೀದಿ ಮಾಡಿದ್ವಿ, ಹೆಸರನ್ನ ಖರೀದಿ ಮಾಡಿದ್ವಿ, ಮತ್ತು ಮೆಕ್ಕೆಜೋಳವನ್ನ ಖರೀದಿ ಮಾಡಿದ್ವಿ, ಮತ್ತು ರೈತರು ಬೆಳೆದಂತ ಕಬ್ಬಿನ ಬೆಳೆಗೂ ಕೂಡ ಇವತ್ತು ಬೆಂಬಲ ಬೆಲೆಯನ್ನು ಕೊಡುವಂತ ಕೆಲಸ ಯಾವ್ದಾದ್ರು ಸರ್ಕಾರ ಮಾಡಿದ್ರೆ ಅದು ನಮ್ಮ ಸರ್ಕಾರ, ಅದು ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ, ಅದು ಕಾಂಗ್ರೆಸ್ ಸರ್ಕಾರ ಅನ್ನೋ ಮಾತನ್ನು ಗಟ್ಟಿಯಾಗಿ ಹೇಳಬೇಕಾಗುತ್ತೆ. ಯಾಕಂದ್ರೆ ಹಿಂದೆ 18ರಿಂದ 23ಕ್ಕ ಈ ರಾಜ್ಯದಲ್ಲಿ ಬೇರೆ ಪಕ್ಷ ಆಡಳಿತ ಮಾಡ್ತಾ ಇತ್ತು. ಒಂದು ರೈತರಿಗೆ ಬೆಂಬಲ ಬೆಲೆ ಕೊಡ್ಲಿಲ್ಲ, ಒಂದು ರೈತರ ಸಾಲ ಮನ್ನಾ ಮಾಡಲಿಲ್ಲ. ಇವತ್ತು ದೇಶದಲ್ಲಿ ಆಡಳಿತ ಮಾಡ್ತಿರುವಂತ ಸರ್ಕಾರ ರೈತರ ಬೆಳೆಗಳಿಗೆ ಇವತ್ತು FRP fix ಮಾಡಲಿಲ್ಲ, ರೇಟ್ ಅನ್ನು ಫಿಕ್ಸ್ ಮಾಡಲಿಲ್ಲ, ಕಬ್ಬು ಬೆಳೆಗಾರರ ರೇಟ್ ಅನ್ನು ಫಿಕ್ಸ್ ಮಾಡಲಿಲ್ಲ, ಅವ್ರಿಗೆ ಬೆಂಬಲ ಬೆಲೆ ಕೊಡುವಂತ ಕೆಲಸ ಮಾಡಲಿಲ್ಲ, ಯಾವುದೇ ರಾಜ್ಯ ಸರ್ಕಾರ ಮಾಡುವಂತ ಕೆಲಸಕ್ಕೆ ಬೆಂಬಲವನ್ನು ಕೊಡ್ಲಿಲ್ಲ. ರಾಜ್ಯ ಸರ್ಕಾರಕ್ಕೆ ಕೊಡಬೇಕಾಗಿರುವಂತಹ GST ಅನುದಾನ, ಆ ಅನುದಾನವನ್ನು ಕೊಡುವಂತ ಕೆಲಸ ಕೂಡ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ, ಸಿದ್ದರಾಮಯ್ಯನವರು ಅಧಿಕಾರದಲ್ಲಿದ್ದಾರೆ, ಮುಖ್ಯಮಂತ್ರಿ ಆಗಿದ್ದಾರೆ ಅನ್ನೋ ಒಂದು ಕಾರಣದಿಂದ ಇವತ್ತು ರೈತರಿಗೆ ಕೊಡುವಂತಹ ಬೆಂಬಲ ಬೆಲೆ ಕೂಡ ಇವತ್ತು ಸರಿಯಾಗಿ ಸ್ಪಂದಿಸುವಂತ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ ಅನ್ನೋದು ತಮಗೆಲ್ಲ ಗೊತ್ತಿರುವಂತ ವಿಷಯ. ಇವತ್ತು ನಮ್ಮ ಸರ್ಕಾರ ಕಳೆದ ಅವಧಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕೇವಲ 3% ಬಡ್ಡಿ ದರದಲ್ಲಿ 10 ಲಕ್ಷ ರೂಪಾಯಿ ಇವತ್ತು ರೈತರಿಗೆ ಇವತ್ತು ಸಾಲವನ್ನು ಕೊಡುವಂತದ್ದು ಮಾಡಿದ್ರು. ಈ ಬಾರಿ 0% ಅಲ್ಲಿ ಇವತ್ತು 10 ಲಕ್ಷ ರೂಪಾಯಿ ಇವತ್ತು ರೈತರಿಗೆ ಇವತ್ತು ಸಾಲವನ್ನು ಕೊಡುವಂತ ಕೆಲಸ ನಾವು ಕೃಷಿ ಪತ್ತಿನ ಸಹಕಾರಿ ಸಂಘದಿಂದ ಮಾಡ್ತೀವಿ. ಅದ್ರ ಜೊತೆಗೆ 50,000 ರೂಪಾಯಿ ರೈತರ ಸಾಲವನ್ನ ಮನ್ನಾ ಮಾಡಿದ್ದು ಕೂಡ ಅದು ಕಾಂಗ್ರೆಸ್ ಸರ್ಕಾರ, ಅದು ಸಿದ್ದರಾಮಯ್ಯನವರ ಸರ್ಕಾರ ಅನ್ನೋ ಮಾತನ್ನು ಗಟ್ಟಿಯಾಗಿ ಹೇಳಬೇಕಾಗುತ್ತೆ. 2017-18ರಲ್ಲಿ ನಾವು ರೈತರ ಸಾಲಕ್ಕೆ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ತೆಗೆದುಕೊಂಡಿರುವಂತಹ ಆ ಸಾಲಕ್ಕೆ 50,000 ರೂಪಾಯಿ ಸಾಲ ಮನ್ನಾವನ್ನು ಮಾಡಿದ್ವಿ. ಈ ಸರ್ಕಾರ ಯಾವ್ದಾದ್ರು ಮಾಡಿತಾ? ಕೇಂದ್ರ ಸರ್ಕಾರ ಮಾಡ್ತಾ?
ಏನ್ ಇವತ್ತು ರಾಜ್ಯ ಸರ್ಕಾರ ಹಿಂದಿತ್ತ 18ರಿಂದ 23ರವರೆಗೆ ಇವರೇ ಇದ್ರಲ್ಲ, ಇವ್ರೇನಾದ್ರೂ ಮಾಡಿದ್ರ? ಒಂದು ರೈತರಿಗೆ ಬೆಂಬಲ ಬೆಲೆ ಕೊಟ್ರ? ಒಂದಾದ್ರೂ ಶೂನ್ಯ ಏನು ದರದಲ್ಲಿ ನಿಮಗೇನಾದ್ರೂ ದುಡ್ಡನ್ನ ರೈತರಿಗೆ ಕೊಡುವಂತ ಕೆಲಸ ಮಾಡಿದ್ರ? ಒಂದು ಕೂಡ ಮಾಡ್ಲಿಲ್ಲ. ಆದ್ರೆ ನಮ್ಮ ಸರ್ಕಾರ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು 140 ಜನವನ್ನ ಹೊಂದಿರುವಂತ ಫಸ್ಟ್ ಬಹುಮತ ಸರ್ಕಾರ. ನಾವೇನು ಚುನಾವಣೆ ಪೂರ್ವದಲ್ಲಿ ರೈತರಿಗೆ ಈ ರಾಜ್ಯದ ಎಲ್ಲ ಸಮುದಾಯದ ಜನಕ್ಕೆ ಮಾತನ್ನು ಕೊಟ್ಟಿದ್ವಿ, ಆ ಮಾತಿನಂತೆ ನಡೆದಂತ ಸರ್ಕಾರ ಅದು ನಮ್ಮ ಸರ್ಕಾರ, ಅದು ಸಿದ್ದರಾಮಯ್ಯನವರ ಸರ್ಕಾರ ಅನ್ನೋ ಮಾತನ್ನು ಗಟ್ಟಿಯಾಗಿ ಹೇಳಬೇಕಾಗುತ್ತೆ. ಏನ್ ಇವತ್ತು 5 ಗ್ಯಾರಂಟಿ ಏನ್ ಕೊಟ್ಟಿದ್ವಿ, 5 ಗ್ಯಾರಂಟಿಗಳು ಇವತ್ತು ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಇವತ್ತು ಅನ್ನಭಾಗ್ಯ, ಶಕ್ತಿ ಯೋಜನೆ ಮತ್ತು ಯುವ ನಿಧಿ ಯೋಜನೆ. ಈ 5 ಯೋಜನೆಯನ್ನ ಸಮರ್ಪಕವಾಗಿ ಕಳೆದ 2.5 ವರ್ಷದಿಂದ ನಮ್ಮ ಸರ್ಕಾರ ಪ್ರತಿ ಮನೆ ಮನೆಗೆ ಮನೆ ಹೆಣ್ಣು ಮಗಳಿಗೆ ಇವತ್ತು ನೇರವಾಗಿ ಅವರ ಅಕೌಂಟಿಗೆ 2,000 ರೂಪಾಯಿಯನ್ನ ಮುಟ್ಟಿಸುವಂತ ಕೆಲಸ ಮಾಡ್ತಿದ್ವಿ. 200 ಯೂನಿಟ್ ಕರೆಂಟ್ ಫ್ರೀ, 10 ಕೆಜಿ ಅಕ್ಕಿ ಫ್ರೀ, ಬಸ್ ಫ್ರೀ. ನಮ್ಮ ತಾಯಂದ್ರಂತರೂ ಎಲ್ಲಾ ದೇವಸ್ಥಾನ ಮುಗಿಸಿ ಬಂದ್ಬಿಟ್ರ. ತವ್ರ ಮನೆ ಅಷ್ಟೇ ಅಲ್ಲ, ಎಲ್ಲ ಧರ್ಮಸ್ಥಳ, ಎಲ್ಲ ದೇವಸ್ಥಾನ, ಕುಕ್ಕೆ ಸುಬ್ರಹ್ಮಣ್ಯಮ್ಮು, ಮೂಕಾಂಬಿಕೆ, ಕೊಲ್ಲೂರು ಮೂಕಾಂಬಿಕೆ, ಯಾವ ದೇವಸ್ಥಾನನೂ ಉಳಿದಿಲ್ಲ. ಎಲ್ಲಾರು ಫ್ರೀ ಫ್ರೀ ಬಸ್ ಅಡ್ಡಾಡಿ ಎಲ್ಲ ಕಡೆ ಇವತ್ತು ತಮ್ಮ ಹರಕೆಯನ್ನ ಒಪ್ಪಿಸಿದ್ದಾರೆ. ಈ ರಾಜ್ಯದಲ್ಲಿ ಸುಮಾರು 600 ಕೋಟಿ ಮಹಿಳೆಯರು ಉಚಿತವಾಗಿ ಬಸ್ ಪ್ರಯಾಣವನ್ನು ಮಾಡಿದ್ದಾರೆ ಅನ್ನೋದಕ್ಕೆ ನಮಗೆ ದಾಖಲೆ ಕೂಡ ಇವತ್ತು ಸಿಕ್ಕಿದೆ. ಆದ ಕಾರಣ ಇವತ್ತು ನುಡಿದಂತೆ ನಡೆದಂತ ಸರ್ಕಾರ ಅದು ನಮ್ಮದಾಗಿದೆ. ಇವತ್ತು ನಮ್ಮ ಕೃಷಿ ಪತ್ತಿನ ಬ್ಯಾಂಕ್ ತುಂಬದ್ದು ಕೂಡ ನುಡಿದಂತೆ ನಡೆಯುವಂತ ಕೆಲಸ ನಮ್ಮ ಅಧ್ಯಕ್ಷರು, ನಿರ್ದೇಶಕ ಮಂಡಳಿಯವರು ಮಾಡ್ತಾರೆ ಅನ್ನೋ ಒಂದು ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ನಿಮಗೆ ಕೊಡಕ್ಕೆ ಇಚ್ಛೆ ಪಡ್ತೇನೆ ರೈತರ ಪರವಾಗಿ. ಯಾಕಂದ್ರೆ ತುಂಬಕ್ಕೆ ಬಂದ್ರೆ ತುಂಬದ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿನ ಇವತ್ತು 50 ವರ್ಷನೇ ಆಚರಣೆ ಮಾಡ್ತಾ ಇದ್ದೀವಿ. ಬಹಳ ವಿಶೇಷ ಅಂದ್ರ ಇವತ್ತು ತುಂಬದ ಒಂದು ಕೃಷಿ ಪತ್ತಿನ ಸಹಕಾರಿ ಸಂಘ ಅತ್ಯಂತ ಪ್ರಗತಿಯತ್ತ ಇವತ್ತು ಬಹಳ ವಿಶ್ವಾಸವನ್ನು ಗಳಿಸಿದಂತ, ಇಡೀ ನಮ್ಮ ಹುನಗುಂದ ತಾಲೂಕಿನಲ್ಲೇ ಅತ್ಯಂತ ವಿಶ್ವಾಸ ಗಳಿಸಿದಂತ ಒಂದು ಕೃಷಿ ಪತ್ತಿನ ಸಹಕಾರಿ ಸಂಘ ಅದು ಯಾವ್ದಾದ್ರು ಆಗಿದ್ರೆ ಅದು ತುಂಬಾ ಅನ್ನೋ ಮಾತನ್ನ ಬಹಳ ಹೆಮ್ಮೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರ ಇಲ್ಲಿ ಸಾಕಷ್ಟು ಶ್ರೀಮಂತರದಾರ, ನಮ್ಮ ಶಾಂತಗೌಡರು ಅದಾರ, ಬಹಳ ಜನ ಗೌಡ್ರು ಅದಾರ ಇಲ್ಲಿ ಊರಾಗ. ಯಾಕಂದ್ರೆ ಗೌಡ್ರು ಬಂಗಾರ ಎಲ್ಲಿಟ್ರ ಅಂದ್ರೆ ನಮ್ಮ ಬ್ಯಾಂಕ್ನಾಗ ಇಟ್ರ. ಏನ್ರಿ ಶರಣಪ್ಪಣ್ಣಾರ, ಅಂದ್ರೆ ವಿಶ್ವಾಸ ಐತಂತ, ಎಲ್ಲಿ ಬಂಗಾರ ಹೋಗುದಿಲ್ಲ ಅಂತ ಗ್ಯಾರಂಟಿ ಮ್ಯಾಗ ನಮ್ಮ ತುಂಬದ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ನಲ್ಲಿ ಬಹಳಷ್ಟು ಬಂಗಾರವನ್ನು ಇಟ್ಟಿದ್ದಾರೆ, ಬಹಳಷ್ಟು ಡೆಪಾಸಿಟ್ ಕೂಡ ಮಾಡಿದ್ದಾರೆ. ಯಾಕಂದ್ರೆ ರೈತರು ತಾವು ಲಾಭ ಆದಂತ ಸಂದರ್ಭದಲ್ಲಿ ಇವತ್ತು ಬ್ಯಾಂಕ್ ಬೆಳಿಬೇಕಂದ್ರೆ ನೀವು ಇಲ್ಲಿ ಠೇವಣಿ ಇಡಲೇಬೇಕು. ಠೇವಣಿ ಇಟ್ಟಾಗ ಬ್ಯಾಂಕ್ ಉದ್ಧಾರ ಆಗೋದಕ್ಕೆ ಸಾಧ್ಯ. ಯಾಕಂದ್ರೆ ಬಹಳಷ್ಟು ಜನ ಶ್ರೀಮಂತರಿರುವಂತ ಊರು ನನಗೆ ಗೊತ್ತಿತ್ತು, ನಮ್ಮ ಶಾಂತಗೌಡರು ಆಗಿರ್ಬೋದು, ಅನೇಕ ಜನ ಗೌಡ್ರು ಈ ಭಾಗದಲ್ಲಿ ಅದಾರ, ನಮ್ಮ ಭೀಮನಗೌಡನು ಅದಾನ.
ಎಲ್ಲ ಗೌಡ್ರು ಅದಾರ ಇಲ್ಲಿ ಬಹಳ ಮಂದಿ. ಆ ಗೌಡ್ರಿಗೆ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಠೇವಣಿ ಇಡುವಂತ ಕೆಲಸ ಬ್ಯಾಂಕ್ನಲ್ಲಿ ಆಗ್ಬೇಕು. ಅಂದಾಗ ಆ ಬ್ಯಾಂಕ್ ಒಂದು ಪ್ರಗತಿಯತ್ತ ಸಾಧಿಸೋದಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸಹಕಾರಾತ್ಮಕವಾಗಿ ಇವತ್ತು ಈ ಬ್ಯಾಂಕ್ ಅನ್ನ ಬೆಳೆಸುವಂತ ಕೆಲಸ ಮಾಡಿದಿರಿ. ಇವತ್ತು 50 ವರ್ಷ ಸುವರ್ಣ ಮಹೋತ್ಸವವನ್ನು ಮಾಡಿದ್ದೀವಿ. ಮುಂದೆ ಬರೋ ದಿನಗಳಲ್ಲಿ ಇನ್ನೂ ವಜ್ರ ಮಹೋತ್ಸವವನ್ನು ಕೂಡ ಮಾಡುವಂತ ಕಾಲ ತುಂಬುದು ಬರುತ್ತೆ. ತಾವೆಲ್ಲರೂ ಕೂಡ ಆ ಒಂದು ಶ್ರಮಕ್ಕೆ ಸಜ್ಜಾಗ್ರಿ ಅನ್ನೋ ಮಾತನ್ನು ಕೂಡ ಹೇಳಿ, ಇವತ್ತೇನು ನಮ್ಮ ಎಲ್ಲ ಕೃಷಿ ಪತ್ತಿನ ಬ್ಯಾಂಕಿನ ಅಧ್ಯಕ್ಷರು ಇಲ್ಲಿ ಬಹಳಷ್ಟು ಜನ ಈ ಬ್ಯಾಂಕಲ್ಲಿ ಸೇವೆಯನ್ನು ಸಲ್ಲಿಸುವಂತವರಿಗೆ ಸನ್ಮಾನವನ್ನು ಕೂಡ ಇವತ್ತು ಮಾಡಿದರು. ಮತ್ತು ಎಲ್ಲ PKPS ಅಧ್ಯಕ್ಷರು ಕೂಡ ಇಲ್ಲಿ ಬಂದು ಭಾಗವಹಿಸಿದ್ರಿ. ತಮ್ಮ ಬ್ಯಾಂಕ್ ಅನ್ನು ಕೂಡ, ತಮ್ಮ ಸಹಕಾರಿ ಸಂಘವನ್ನು ಕೂಡ ಇದೇ ರೀತಿ ಪ್ರಗತಿಯತ್ತ ಸಾಧಿಸೋದಕ್ಕೆ ತಾವೆಲ್ಲ ಪ್ರಯತ್ನವನ್ನು ಮಾಡಬೇಕು ಅನ್ನೊಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈ ಕಾರ್ಯಕ್ರಮ ತಡವಾದ್ರೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಏನು ಬಂಡಿ ಮೆರವಣಿಗೆ ಮಾಡಿ ಪಟಕ ಸುತ್ತಿ ರೈತರ ಬಂಡಿನ ನನಗೆ ಗಿಫ್ಟ್ ಆಗಿ ಕೊಟ್ಟರು ಅವರು. ಅದಕ್ಕೆ ತಮ್ಮೆಲ್ಲರ ಪರವಾಗಿ ಮತ್ತು ಎಲ್ಲ ಸೇರಿದಂತ ನಮ್ಮ ಅತಿಥಿಗಳ ಪರವಾಗಿ ನಮ್ಮ ತುಂಬದ ಕೃಷಿ ಪತ್ತಿನ ಬ್ಯಾಂಕಿನ ಅಧ್ಯಕ್ಷರಿಗೆ, ಸರ್ವ ಆಡಳಿತ ಮಂಡಳಿಯ ಸದಸ್ಯರಿಗೆ ವಿಶೇಷವಾದ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ನಾನು ಅರ್ಪಿಸಕ್ಕೆ ಬಯಸ್ತೇನೆ. ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮನೋರಂಜನೆ ಜೊತೆಗೆ ಬಹಳ ತಾಯಂದ್ರು ಕೂಡ ಬಹಳಷ್ಟು ಜನ ಬಂದಿದ್ರು. ಬಹುತೇಕ ಹೊಟ್ಟೆ ಹಸಿದ್ ಪಾಪ, 5 ಗಂಟೆ ಆತಲ್ಲ, ಅದಕ್ಕೆ ಹೊಟ್ಟೆ ಹಸಿದ್ದಕ್ಕೆ ಊಟಕ್ಕೆ ಹೋಗಿದಾರೆ. ತಾವು ಕೂಡ ಊಟ ಮಾಡ್ರಿ ಅನ್ನೋ ಮಾತನ್ನ ಹೇಳಿ, ಇನ್ನು ನಮ್ಮ ಅಭಿವೃದ್ಧಿ ಕೆಲಸಗಳಂತೂ ನಡೆದಾವ್, ನಿಮ್ ಕಣ್ ಮುಂದೆ ಕಾಣ್ತಾವ್. ಯಾಕಂದ್ರೆ ತುಂಬದಿಂತ್ರ ಜಮ್ಮಂದಿನಿ ರೋಡು ಪುಣ್ಯಾತ್ಮರ 5 ವರ್ಷ ಒಂದು ಪುಟ್ಟಿ ಮಣ್ಣು ಹಾಕೋದು ಹಣೆ ಬರ ಆಗಿಲ್ಲ. ಇದ್ದಂತವ್ರೆಲ್ಲ ಕಳ್ಳರ, ಉಸುಕಿನ ಕಳ್ಳರ ಉಸು ಹೊಡೆದು ಯಾರ್ಯಾರು ನಿಮ್ಮ ಊರಾಗ ಹೊಡೆದಾರೋ ಗೊತ್ತೈತಿ, ಯಾರ್ಯಾರು ಯಾವ ಬಾಜು ಊರಾಗ ಹೊಡೆದದು ಗೊತ್ತೈತಿ ನನಗೆ. ಏನ ಕಳ್ಳರ ಹಾಳು ಮಾಡಿದ್ದದ. ಆದ್ರೆ ರೋಡನ್ನು ಮಾಡುವಂತ ಕೆಲಸ ನಾವು ಮಾಡಿದ್ವಿ. ಈ ಭಾಗದಲ್ಲಿ, ಈ ಊರಲ್ಲಿ ಕೂಡ ಅನೇಕ ಇವತ್ತು ಕೆಲಸವನ್ನು ನಾವು ತೆಗೆದುಕೊಂಡಿದ್ವಿ. ಇವತ್ತು ನೀರಿಂದ ಆಗಿರ್ಬೋದು, CC ರಸ್ತೆ ಆಗಿರ್ಬೋದು, ಇನ್ನು ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಇವತ್ತು ನಾವು ಇಲ್ಲಿ ಕೈಗಳು ಎತ್ಕೊಳ್ಳುವಂತ ಕೆಲಸ ಮಾಡಿದ್ವಿ. ಇನ್ನು ಹೇಳಿರಿ, ಓತ್ಗೇರಿ ರೋಡ್, ಓತ್ಗೇರಿ ರೋಡ್ ಹಾಕಿವ್ರಿ. ಶಾಂತಯ್ಯ ಇಲ್ಲೇ ಇದ್ರೇನೋ ಮರ್ತ್ ನಾನು. ಶಾಂತಯ್ಯ ಹಿರೇಮಠ ನಮ್ ಲೀಡರ್, ನಮ್ ಲೀಡರ್ ಅದಾರ ಇಲ್ಲೇ, ಬಾಪುಗೌಡರು ಅದಾರ. ಅವರು ಓತ್ಗೇರಿ ರಸ್ತಾ ಅಂತ ಹೇಳ್ಯಾರ ನಿಮ್ಮ ರೈತರಿಗೆ. ಯಾವುದು? ಶಿವನಗುತ್ತಿದೊಂದು, ಓತ್ಗೇರಿ ಒಂದು, ಎರಡು ಬೇಕಾ? ಬೇಕಾ? ಹಾಕಿನೋ, ಕಾಂಕ್ರೀಟ್ ರೋಡ್ ಹಾಕಿನಿ. ಓತ್ಗೇರಿದೊಂದು, ಶಿವನಗುತ್ತಿದೊಂದು, ಎರಡು ರೋಡನ್ನ ಅವನು ಎರಡು ಮಾಡಿ ಕೊಡ್ತೀನಿ ಅಂತ ಹೇಳಿ ಇಲ್ಲಿ ಮಾತು ಕೊಟ್ಟು ತಮ್ಮೆಲ್ಲರಿಗೂ ಹಾ, ಬಸ್ ಸ್ಟ್ಯಾಂಡ್ ಒಂದು ನಮ್ಮ ಶಾಂತಗೌಡರದ್ದು ಒಂದು ಬಸ್ ಸ್ಟ್ಯಾಂಡ್ ಕಟ್ಬೇಕಂತ. ಒಂದು ಕಾಯಂ ಅಲ್ಲಿ ಕುಂದಿರ್ಬೇಕು ಅವ್ರು ಬಸ್ ಸ್ಟ್ಯಾಂಡ್. ಶಾಂತಗೌಡರು ವಯಸ್ಸಾಗೈತೆ ಬಿಡಿ, ಬಸ್ ಸ್ಟ್ಯಾಂಡ್ ಆಗಾರ ಕುಂದಿರ್ತೀಯಲ್ಲ. ಅದಕ್ಕೆ ಮೂರು ಕೆಲಸ ಇವತ್ತೇನು ನಮ್ಮ ಶಾಂತಗೌಡರು ಬಸ್ ಸ್ಟ್ಯಾಂಡು, ನಮ್ಮ ಬಾಪುಗೌಡ ಓತಗೇರಿ ರೋಡು, ನಮ್ಮ ಶಾಂತಯ್ಯ ಹಿರೇಮಠ ಶಿವನಗುತ್ತಿ ರೋಡು, ಮೂರು ಮಂದಿ ಒಂದು ಹಂಚಿಬಿಡಿ ನೀವು. ಅವು ಮೂರು ಕೆಲಸವನ್ನ ಕೈಗೆತ್ಕೊಳ್ತೀವಿ ಅನ್ನೋ ಮಾತನ್ನ ಹೇಳಿ, ಇವತ್ತೇನು ಬಹಳ ಸಂತೋಷದಿಂದ ಈ ಒಂದು ಸುವರ್ಣ ಮಹೋತ್ಸವದ ಕಾರ್ಯಕ್ರಮದಲ್ಲಿ ನಾನು ಕೂಡ ತಡವಾದರೂ ಕೂಡ ಭಾಗವಹಿಸಿ ತಮ್ಮೊಡನೆ ಇದೀನಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ತಮಗೆಲ್ಲರಿಗೂ ಶುಭವನ್ನು ಹಾರೈಸಿ, ಈ ಬ್ಯಾಂಕ್ ಇನ್ನೂ ಸ್ವತಂತ್ರವಾಗಿ ಬೆಳೆಯುವಂತ ಕೆಲಸ ಆಗಲಿ ಅಂತ ಹೇಳಿ ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಸಹಕಾರ ಗೆಲುವು.